ಮತ್ತೆ ಕೇಳಿದ್ದಾರೆ ಅಷ್ಟೇ ಅದನ್ನ ಮತ್ತೆ ಕೇಳಿದ್ದಾರೆ ಅಂದ್ರೆ ಇಪ್ಪತ್ತ ಆರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಬ್ರಾಹಿಮ್ ನನಗೆ ನನ್ನ ಮೇಲೆ ಕೊಡ್ತಾರೆ ಹನ್ನೊಂದುವರೆ ಗಂಟೆಗೆ ಹತ್ತು ಗಂಟೆಗೆ ನೋಕ್ ಸೋಕಾಶ್ ನೋಟಿಸ್ ತಯಾರಾಗ್ಬಿಡ್ತಾರೆ ಇದು ಡಿಸ್ಕ್ರಿಮಿನೇಷನ್ ಅಲ್ವೋ ಅದಕ್ಕೆ ರಾಜ್ಯಪಾಲ್ರು ಅಯ್ಯೋ ಈ ಥರ ಚಿಕ್ಕಂಡ್ ಚೂಸ್ ಮಾಡಬೇಡಿ ಸೆಲೆಕ್ಟಿವ್ ಸೆಲೆಕ್ಟಿವ್ ಆಗಿ ಮಾಡೋಕ್ಕು ಸರ್ ಕಾಂಗ್ರೆಸ್ ಅವರು ರಾಜ್ಯಪಾಲರನ್ನ ಇಯಾಳಿಸಿದ್ದಾರೆ ಅಂತ ಗುರುವಾರ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಬಿ ಜೆ ಕರೆ ಕೊಟ್ಟಿದೆ ಗುರುವಾರ ಏನು ಇಯರ್ಸಿದ್ರು ಅವ್ರು ಮಾಡಿದ ಕೆಲಸ ಹೇಳಿದರು ಇದನ್ನ ಇಳಿದ್ರೆ ಇಯಳಸದ ಆ ಶಶಿಕರ ಜ್ವಲ್ಲೇದಿದೆ ಇಪ್ಪತ್ತೊಂದು ಇಸ್ವಿಯಿಂದ ಅದು ಮಾಡಿಲ್ಲ ಪರ್ಮಿಷನ್ ಕೊಡ್ಲಿಲ್ಲ ಎಚ್ ಡಿ ಕುಮಾರಸ್ವಾಮಿ ಮೇಲೆ ಕೊಡಲಿಲ್ಲ ಆಮೇಲೆ ನಿರಾಣಿ ಮೇಲೆ ಕೊಡಲಿಲ್ಲ ಆಮೇಲೆ ಜನಾರ್ದನ್ ರೆಡ್ಡಿ ಮೇಲೆ ಕೊಡಲಿಲ್ಲ ಇದನ್ನ ಹೇಳಿದ್ರೆ ನಾವು ರಾಜ್ಯಪಾಲರ ಇದು ಸಂವಿಧಾನವಾದಂಥ ಸಂವಿಧಾನದತ್ವವಾದಂಥ ಪೋಸ್ಟ್ ಅದ್ರ ಬಗ್ಗೆ ಗೌರವ ಇದೆ ಈಗ ಅವರು ನಾವೇನು ಹೇಳೋದು ಅಂತಂದ್ರೆ ನೀವು ರಾಷ್ಟ್ರಪತಿಗಳ ಅವರಿಂದ ಅವರ ಪ್ರತಿನಿಧಿಯಾಗಿ ಕೆಲಸ ಮಾಡಿ ಅಂತ ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾರೆ